ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಮಾಡಬೇಕು. ತದ್ವಾರ ಇಲ್ಲಿ ಏನಿರುತ್ತೋ ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಒಂದು ಶೈಕ್ಷಣಿಕ ಒಂದು ಉನ್ನತಿಗೆ ನಾವೆಲ್ಲರೂ ಕೂಡ ಕಾರಣಭೂತರಾಗಬೇಕು ಅಂತ ಹೇಳ್ಬಿಟ್ಟು ಆಗಿನ ಕಾಲದಲ್ಲಿ ಮಹಾನುಭಾವರು ಎಲ್ಲರೂ ಸೇರ್ಕೊಂಡು ಅರವತ್ತೆರಡರಲ್ಲಿ ಒಂದು ಶ್ರೀ ವರಸಿದ್ಧಿ ವಿನಾಯಕ ರೂರಲ್ ಎಜುಕೇಶನ್ ಸೊಸೈಟಿ ಅಂತ ಹೇಳ್ಬಿಟ್ಟು ಒಂದು ಮಾಡ್ತಾರೆ. ಒಂದು ಮಾಡಿಬಿಟ್ಟು ಇಲಾಖೆ ಅನುಮತಿ ತಗೊಂಡು ಒಂದು ಪ್ರೌಢಶಾಲೆಯನ್ನು ಓಪನ್ ಮಾಡ್ತಾರೆ. ಆ ಪ್ರೌಢಶಾಲೆ ಓಪನ್ ಮಾಡಿದ್ದು ಅರವತ್ತೆರಡು ಅರವತ್ಮೂರರಲ್ಲಿ ನಮಗೆ ಮೂವತ್ತೆಂಟು ದಾಖಲಾತಿಗಳು ಸಿಗುತ್ತೆ. ಯಾಕಂದ್ರೆ ಅಂದ್ರೆ ಒಂದೇ ವರ್ಷದಲ್ಲಿ ಮೂವತ್ತೆಂಟು ಜನ ಅಡ್ಮಿಷನ್ ಆಗ್ತಾರೆ. ಅದಾದ್ಮೇಲೆ ಅರವತ್ತೇಳರಲ್ಲಿ ನಮಗೆ ಈ ಶಾಲೆಗೆ ಸರ್ಕಾರದಿಂದ ಅನುದಾನ ಸಿಗುತ್ತೆ. ಅನುದಾನ ಸಿಗುತ್ತೆ ಅಂತಂದ್ರೆ ಇದು ಖಾಸಗಿ ಶಾಲೆ. ಈ ಖಾಸಗಿ ಶಾಲೆಯ ಜಮೀನು ನಮ್ಮದು. ನಾವು ಬಿಲ್ಡಿಂಗ್ ದಾನಿಗಳಿಂದ ಏನಾದರೂ ಒಂದು ಬಿಲ್ಡಿಂಗ್ ಆಗಿನ ಕಾಲದಲ್ಲಿ ಎಲ್ಲ ಕೂಡ ಹೆಂಚಿನ ಮನೆಗಳೇ ಹಾಕೊಂಡು ಒಂದು ಬಿಲ್ಡಿಂಗ್ ತಗೊಂಡು ಇದು ಮಾಡ್ಕೊಂಡ್ವಿ. ಮೂವತ್ತೆಂಟು ಜನದ ಒಂದು ಸ್ಟ್ರೆಂತ್ ಅನ್ನ ನಾವು ಅರವತ್ತೈದು ಅರವತ್ತೇಳರಲ್ಲಿ ನೂರ ಐವತ್ತೆಂಟು ಆಗತ್ತೆ. ಯಾಕಂತ ಹೇಳಿದ್ರೆ ಮೂವತ್ತೆಂಟು ನೂರ ಐವತ್ತೆಂಟು ಆ ಕಾಲದಲ್ಲಿ ಆಗ್ಬೇಕು ಅಂತ ಹೇಳಿದ್ರೆ ಒಂದು ಕ್ರಾಂತಿ ತರನೇ ಆಗಿರುವಂಥದ್ದು ವಿಷಯ. ಆ ಅರವತ್ತೆರಡರಲ್ಲಿ ಆದಾಗ ಸರ್ಕಾರದವರು ಈ ಭಾಗದಲ್ಲಿ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಇದೆ, ಮೂವತ್ತೆಂಟು ಜನ ಮಕ್ಕಳಿದ್ದು ನೂರ ಐವತ್ತೆಂಟು ಜನ ಮಕ್ಕಳಾಗಿದ್ದಾರೆ, ಇದಕ್ಕೆ ನಾವು ಒಂದು ಅನುದಾನಿತವನ್ನು ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಇಲ್ಲಿ ಶೈಕ್ಷಣಿಕವಾಗಿ ನಾವು ಸರ್ಕಾರಿ ಶಾಲೆ ಇಲ್ದಿರೋ ಇದ್ರು ಕೂಡ ಅವ್ರು ಯಾರೋ ಮುಂದೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅನುದಾನಿತ ಶಾಲೆಯನ್ನ ನಾವು ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದ್ಮೇಲೆ ಯಾವತ್ತೇ ಆಗಲಿ ಬದಲಾವಣೆ ಜಗದ ನಿಯಮ ಅಂತ. ಅದಾದ್ಮೇಲೆ ನಮಗೆ ಜೂನಿಯರ್ ಕಾಲೇಜು ಒಂದು ಅವಶ್ಯಕತೆ ಅಂತ ಬರುತ್ತೆ. ಜೂನಿಯರ್ ಕಾಲೇಜು ಅಂತ ಹೇಳಿದ್ರೆ ಹೆಣ್ಮಕ್ಳು ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ನಾವು ಯಾವತ್ತೇ ಆಗಲಿ ಎಸ್ ವಿ ರೂರಲ್ ಎಜುಕೇಶನ್ ನಮ್ಮ ಸೊಸೈಟಿ ಏನ್ ಕೇಳುತ್ತೆ, ನಮ್ಮ Nangli ಗ್ರಾಮ ಏನ್ ಕೇಳುತ್ತೆ, ನಮ್ಮ Nangli ಗ್ರಾಮದ ಸುತ್ತಮುತ್ತ ಐವತ್ತಾರು ಹಳ್ಳಿಗಳು ನಮ್ಮನ್ನ ಏನ್ ಬಯಸ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲಸದಲ್ಲಿ ಪ್ರವೃತ್ತರಾಗಬೇಕು ಅಂತ ಹೇಳಿದ್ರೆ, ಎಂಬತ್ತೈದು ಎಂಬತ್ತಾರು ಮುಂಚೆ ಈ ಎಸ್ ಎಲ್ ಸಿಯಲ್ಲಿ ಪಾಸ್ ಆಗಿರೋ ಹೆಣ್ಮಕ್ಳನ್ನ ಪಿ ಯು ಸಿ ಕಳಿಸ್ತಾ ಇದ್ದಿಲ್ಲ ನಮ್ಮ ಕಡೆ. ಇದೇ ನಮ್ಮ ಪಿ ಯು ಸಿ ಹೆಣ್ಮಕ್ಳು ಕಳಿಸ್ತಾ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು, ಇಲ್ಲ ಸರ್ ಮುಳಬಾಗಿಲು ಹೋಗಿ ಬರೋದು ಬಸ್ಸುಗಳಲ್ಲಿ ಹೆಣ್ಮಕ್ಳು ನಮ್ಗೆ ಅಷ್ಟೊಂದು ಇದಿಲ್ಲ ಅಂತ ಹೇಳ್ಬಿಟ್ಟು ಆಗಿನ ಕಾಲದಲ್ಲಿ ನಿಮ್ಗೆಲ್ಲ ಗೊತ್ತು, ಹದಿನೆಂಟು ವರ್ಷ ತುಂಬದೇ ಮದುವೆ ಮಾಡ್ತಾ ಇದ್ರು. ಅದಕ್ಕಿಂತ ಮುಂಚೆನೇ ಹೆಣ್ಮಕ್ಳು ಮದುವೆ ಮಾಡತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಈ ಹೆಣ್ಮಕ್ಳಿಗೆ ಈ ವಿದ್ಯಾಭ್ಯಾಸ ಎಲ್ಲ ಕೂಡ ಕೊರತೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಆವಾಗ ನಮ್ಮ ಲಕ್ಷ್ಮಯ್ಯ ಸರ್, ಯಾರು ಇವಾಗ ಮುಂಚೆ ಮಾಜಿ ಅಧ್ಯಕ್ಷರಾಗಿದ್ದರು, ಅವರು ಇಲ್ಲ, ನಮಗೆ ದೊಡ್ಡಪ್ಪ ಅನ್ಬೇಕು. ಅವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಒಂದು ಜೂನಿಯರ್ ಕಾಲೇಜನ್ನು ನಾವು ಮಾಡೋಣ, ಹೆಣ್ಮಕ್ಳಿಗೆಲ್ಲ ಕೂಡ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಅವರು ಜೂನಿಯರ್ ಕಾಲೇಜನ್ನ ಓಪನ್ ಮಾಡಿದ್ರು. ಜೂನಿಯರ್ ಕಾಲೇಜು ನಮಗೆ ಎಂಬತ್ತಾರು ಎಂಬತ್ತೇಳರಲ್ಲಿ ನಾವು ಓಪನ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದ್ವಿ. ಅದಾದ್ಮೇಲೆ ನಮಗೆ ಜೂನಿಯರ್ ಕಾಲೇಜಿಗೆ ಗ್ರಾಂಟ್ ಸಿಕ್ಕಿದ್ದು ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ. ಸತತವಾಗಿ ಇಪ್ಪತ್ಮೂರು ವರ್ಷಗಳು ಗ್ರಾಂಟ್ ಇಲ್ದಿರಾನೆ ಈ ಭಾಗದಲ್ಲಿ ಹೆಣ್ಮಕ್ಳು, ವಿಶೇಷವಾಗಿ ಹೆಣ್ಮಕ್ಳು ಏನಿದ್ದಾರೋ, ಬಡ ಹೆಣ್ಮಕ್ಳು ಏನಿದ್ದಾರೋ ಅವರು ವಿದ್ಯಾಭ್ಯಾಸದಿಂದ ವಂಚಿತರಾಗಬಾರದು ಎಂಬ ಸದುದ್ದೇಶದಿಂದ ನಾವು ಇಪ್ಪತ್ಮೂರು ವರ್ಷಗಳು ಗೌರ್ಮೆಂಟ್ ಇಂದ ಯಾವುದೇ ಗ್ರಾಂಟಿನ್ ಬರ್ದಿರೋದ್ರು ಕೂಡ ದಾನಿಗಳ ದುಡ್ಡು ಏನು ನಾವು ಪಡ್ಕೊಂಡಿದ್ದೀವೋ ಇಲ್ಲ ಟೀಚರ್ಸ್ ನಾವು ಅವ್ರ ಕಾಲು ಕೈ ಏನು ಏನು ಇಟ್ಕೊಂಡು ಮಾಡಿದಾರೋ ಆ ಪುಣ್ಯಾತ್ಮರೆಲ್ಲ ಕೂಡ ಸೇರ್ಕೊಂಡು ಒಂದು ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದಾರೆ. ನಾನು ಕಡೆ ಖಂಡಿತವಾಗಿ ಹೇಳ್ತೀನಿ ಸರ್, ಆ ಭಾಗದಲ್ಲಿ ಯಾರು ಇಲ್ಲಿ ಪಿ ಯು ಸಿ ಮಾಡಿದಾರೋ ಸರ್, ಇವತ್ತು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಶಿಕ್ಷಕರು ಅಂತ ಏನಿದೆಯೋ ಅಪಾಯಿಂಟ್ಮೆಂಟ್ಗಳಾಗಿರೋದ್ರಲ್ಲಿ ಅದರಲ್ಲಿ ನಾನು ಹೇಳ್ತೀನಿ, ಘಂಟಾಘೋಷವಾಗಿ ಹೇಳ್ತೀನಿ, ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆಯಲ್ಲಿ ಮತ್ತು ಶ್ರೀ ವರಸಿದ್ಧಿ ವಿನಾಯಕ ಕಿರಿಯ ಕಾಲೇಜಿನಲ್ಲಿ ಓದಿರ್ತಕ್ಕಂಥ ಮಕ್ಕಳು ಇಪ್ಪತ್ತು ಪರ್ಸೆಂಟ್ ಇರ್ತಾರೆ. ನೂರರಲ್ಲಿ ಇಪ್ಪತ್ತು ಭಾಗ ಈ ಭಾಗದಲ್ಲಿ ಎಜುಕೇಶನ್ ಪಡೆದಿರ್ತಕ್ಕಂಥ ಮಕ್ಕಳಿದ್ದಾರೆ ಅನ್ನೋದನ್ನ ತುಂಬಾ ಸಂತೋಷದಿಂದ, ತುಂಬಾ ಹೆಮ್ಮೆಯಿಂದ ಎದೆ ಎತ್ಕೊಂಡು ಹೇಳುವಂತ ಒಂದು ಪರಿಸ್ಥಿತಿಯಲ್ಲಿ ಈ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ನಡ್ಕೊಂಡು ಬಂದಿದ್ದಾರೆ. ಈ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಈ ತರ ನಡ್ಕೊಂಡು ಬರಬೇಕಾದ್ರೆ ಯಾವತ್ತೇ ಆಗಲಿ ಒಂದು ಪಬ್ಲಿಕ್ ಲೈಫಲ್ಲಿ ಬಂದಾಗ ಟೀಕೆ ಟಿಪ್ಪಣಿಗಳು ಸಹಜವಾಗಿ ಬರುತ್ತೆ. ಆ ಟೀಕೆ ಟಿಪ್ಪಣಿಗಳು ಏನಾದ್ರೂ ಇದ್ರೆ ಸಂಘಟನಾತ್ಮಕವಾಗಿರ್ಬೇಕು, ವಸ್ತುಪೂರ್ವಕವಾಗಿ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ವಿಷಯ ಆಧಾರಿತವಾಗಿರ್ಬೇಕು, ದಾಖಲಾತಿಗಳ ಆಧಾರದ ಮೇಲೆ ಇರಬೇಕು. ದಾಖಲಾತಿಗಳಿಲ್ಲದಿರನೇ ಆರೋಪ ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಂದು ವಿಷಯ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ನಮ್ಮ ಇವಾಗ ನಾನು ಈ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಯಾವ ಥರ ಓಪನ್ ಆಯಿತು, ಇದ್ರ ಧ್ಯೇಯೋದ್ದೇಶಗಳೇನು, ಯಾವ ಯಾವ ಮಹಾನುಭಾವರು ಇದ್ರ ಹಿಂದ್ಗಡೆ ಕೆಲಸ ಮಾಡಿದ್ರು, ಅವರ ಆ ಒಂದು ಉನ್ನತವಾದಂಥ ಉದ್ದೇಶ ಎಷ್ಟು ಬಡ ಮಕ್ಕಳ ಜೀವನಾಧಾರವಾಗಿ ಆಗಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಊರಿಗೆ ಬಿಡ್ತಿದ್ದೀನಿ. ಮತ್ತೆ ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು ಮತ್ತೆ ಅವ್ರ ಮಕ್ಕಳು ಇವಾಗ ಏನು ಕಾರ್ ತಗೊಂಡು ಓಡ್ತಾ ಇರ್ಬೋದು, ಒಂದು ಸ್ವಂತ ಮನೆ ಕಟ್ಟಿರ್ಬೋದು, ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಕೊಂಡಿರ್ಬೋದು, ಅವ್ರಿಗೂ ನಾನು ಮನವಿ ಮಾಡ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ಶಾಲೆಯ ವಿಷಯ ಬಂದಾಗ ಎಲ್ಲರೂ ಸ್ಪಂದಿಸಬೇಕು ಅನ್ನೋದು ನನಗೊಂದು ವಿಚಾರ. ಇದಾದ್ಮೇಲೆ ಸರ್ ಇವತ್ತು ಇನ್ನೊಂದು ಆಪ ಆಪಾದನೆ ಏನು ಅಂತ ಹೇಳಿದ್ರೆ, ನಾವು ಏಡೆಡ್ ಸ್ಕೂಲ್ಗೆ ಅಡ್ಮಿಷನ್ಸ್ ಮಾಡ್ತಾ ಇಲ್ಲ, ಮೂರು ವರ್ಷಕ್ಕೆ ಮುಂಚೆ ಮುನ್ನೂರು ಜನ ಇದ್ರು, ಇವಾಗ ತೊಂಬತ್ತೇ ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಐವತ್ ಅರವತ್ತೆರಡನೇ ಇಸ್ವಿಯಲ್ಲಿ ಐವತ್ತಾರು ಹಳ್ಳಿಗಳಿಗೂ ಸೇರಿ ಇದು ಒಂದೇ ಹೈಸ್ಕೂಲ್ ಇತ್ತು. ಐವತ್ತ ನಾವು ಈ ಒಂದೇ ಹೈಸ್ಕೂಲ್ ಇದ್ದಾಗ ಏನಾಯ್ತು ಅಂತ ಹೇಳಿದ್ರೆ, ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ನಮ್ಮ ಸ್ಟ್ರೆಂತ್ ನೂರ ಎಪ್ಪತ್ತಿತ್ತು. ಎಂಬತ್ತು ಎಂಬತ್ತೊಂದಕ್ಕೆ ಅದು ಮುನ್ನೂರ ಅರವತ್ತೇಳು ಆಯಿತು. ತೊಂಬತ್ತು ತೊಂಬತ್ತೊಂದನೇ ಇಸ್ವಿಗೆ ಎಂಟುನೂರ ನಲವತ್ತೇಳು ಆಯಿತು. ಅದಾದ್ಮೇಲೆ ಸರ್ ಎರಡ್ ಸಾವಿರದ ಎರಡ್ ಸಾವಿರದ ಒಂದರಲ್ಲಿ ಒಂಬೈನೂರ ಮೂರು ಜನ ಮಕ್ಕಳು ನಮ್ಮ ಹೈಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡಿದ್ರು. ಈ ಎರಡ್ ಸಾವಿರದ ಒಂದು ಮತ್ತೆ ಎರಡರಲ್ಲಿ ಇಷ್ಟೊಂದು ಉನ್ನತೀಕರಣದಲ್ಲಿ ಒಂದು ಏರ್ಮಟ್ಟದಲ್ಲಿ ನಮ್ಮ ವಿದ್ಯಾರ್ಥಿಗಳು ಓದಾದಾಗ ನಾನು ಆವಾಗ ಹೇಳಿದೆ, ಬದಲಾವಣೆ ಒಂದು ಜಗದ ನಿಯಮ ಅಂತ ಹೇಳಿ. ಯಾವತ್ತೇ ಆಗಲಿ ಒಂದು ಇಪ್ಪತ್ತು ವರ್ಷಕ್ಕೂ ಮೂವತ್ತು ವರ್ಷಕ್ಕೂ ಒಂದು ಜನಗಳು ಯೋಚನೆ ಮಾಡುವ ರೀತಿ ಬದಲಾವಣೆ ಆಗ್ತಾ ಇರುತ್ತೆ. ಒಂದು ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ನು ಆ ಬದಲಾವಣೆ ಆಗ್ತಾ ಇರುವ ಪರಿಸ್ಥಿತಿಗಳನ್ನ ಅರಿತು ನಾವು ಸಮಾಜಕ್ಕೆ ಏನು ಕೊಡಬೇಕು ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಈ ಎರಡ್ ಸಾವಿರದ ಈ ಎರಡ್ ಸಾವಿರ ಎರಡ್ ಸಾವಿರದ ಒಂದಾದ್ಮೇಲೆ ಏನಾಯ್ತು ಅಂತ ಹೇಳಿದ್ರೆ, ಇಲ್ಲಿ ಸಾಕಷ್ಟು ಪ್ರೌಢಶಾಲೆಗಳು ಮತ್ತೆ ಸ್ಟಾರ್ಟ್ ಆದವು. ನಮ್ಮ ನಂಗಲಿ ಶಾಲೆ, ನಂಗಲಿಯಲ್ಲೇ ಇವಾಗ ಸದ್ಯಕ್ಕೆ ವಿವೇಕಾನಂದ ಹೈಸ್ಕೂಲ್ ಒಂದಿದೆ, R M international high school ಒಂದಿದೆ, ನಿಸರ್ಗ ಹೈಸ್ಕೂಲ್ ಇದೆ. ಮೊದಲು ಐವತ್ತಾರಲ್ಲಿಗೂ ಸೇರಿ ಒಂದೇ ಹೈಸ್ಕೂಲ್ ಇದ್ದಿದ್ದು, ಇವಾಗ ನಿಂಗ್ಲಿ ಗ್ರಾಮದಲ್ಲಿ ಮಾತ್ರ ನಾಲ್ಕು ಹೈಸ್ಕೂಲ್ ಇದೆ. ಅದನ್ನ ಬಿಟ್ಟು ಯಳವಳ್ಳಿಯಲ್ಲಿ ಒಂದು ಹೈಸ್ಕೂಲ್ ಇದೆ, ಮುಷ್ಟೂರಲ್ಲಿ ಒಂದು ಹೈಸ್ಕೂಲ್ ಇದೆ, ಇವಾಗ ರಾಗಮನಗಡ್ಡೆಯಲ್ಲಿ ಒಂದು ಹೈಸ್ಕೂಲ್ ಇದೆ, ತಿಪ್ಪುದೊಡ್ಡಿಯಲ್ಲಿ ಒಂದು ಹೈಸ್ಕೂಲ್ ಇದೆ, ಮತ್ತೆ ಎನ್ ಒಡ್ಡಹಳ್ಳಿಯಲ್ಲಿ ಒಂದು ಸರ್ಕಾರಿ ಪ್ರೌಢಶಾಲೆನೇ ಒಂದು ಓಪನ್ ಮಾಡಿದ್ದಾರೆ. ಇವಾಗ ಆದರ್ಶ ಒಂದು ಹೈಸ್ಕೂಲ್ ಒಂದು ಓಪನ್ ಇದೆ. ಇವಾಗ ಎಂಟು ಶಾಲೆಗಳಾಗಿರೋದ್ರಿಂದ ದಾಖಲಾತಿಗಳು ಈ ಎಂಟು ಪ್ರೌಢಶಾಲೆಗಳಿಗೆ ಎಲ್ಲ ಒಂದು ವಿಭಜನೆ ಆಗ್ಬೋದು ಒಂದು ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಅದರಲ್ಲಿ ಆ ಭಾಗದಿಂದ ನಾವು ಬ್ಯಾಟೂರಿಂದ ಹುಡುಗರು ಬರ್ತಾ ಇದ್ರು, ಸುಣ್ಣಂಗೂರಿಂದ ಹುಡುಗರು ಬರ್ತಾ ಇದ್ರು. ಸುಣ್ಣಂಗಿಂದ ಹುಡುಗರು ಬರ್ತಾ ಇರ್ಬೇಕಾದ್ರೆ ಹುಣಸೂರಲ್ಲಿ ಅಲ್ಲಿ ಹೈಸ್ಕೂಲ್ ಆಗಿದೆ ಅಂತ ಹೇಳಿದ್ರೆ ಏನಾಗುತ್ತೆ, ಕಾಲಕ್ರಮೇಣ ನಮ್ಮ ಮಕ್ಕಳು ಏಳು ಕಿಲೋಮೀಟರ್ ಹಾಕಕ್ ಹೋಗೋದು, ಏಳು ಕಿಲೋಮೀಟರ್ ಹೋಗ್ಬೇಕು ಅಂತ ಹೇಳಿದ್ರೆ ಸಾಕು ಅಲ್ಲಿ ಸೇರಿಸ್ತಾರೆ. ಒಡ್ಡಳ್ಳಿಯಲ್ಲಿ ಆದಾಗ ಬಸ್ ಹತ್ತಿ ಯಾಕೆ ಇಳಿಯೋದು ಅಂತ ಹೇಳ್ಬಿಟ್ಟು ಒಡ್ಡಳ್ಳಿಯಲ್ಲಿ ಸೇರಿಸ್ತಾರೆ. ತಿಪ್ಪದೊಡ್ಡಿ ನಿಮ್ಗೆ ಗೊತ್ತು, ಬಸ್ ಸೌಕರ್ಯ ಇರೋದಿಲ್ಲ. ತಿಪ್ಪದೊಡ್ಡಿಯಲ್ಲಿ ಸರ್ಕಾರಿ ಶಾಲೆ ಆದಾಗ ಅಲ್ಲೊಂದು ಹತ್ತು ಹಳ್ಳಿಗಳು ಇರ್ತವೆ, ಅಲ್ಲಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಎಲ್ಲ ಸೇರ್ಕೊಳ್ತಾರೆ. ಅವಾಗ ಏನಾಗುತ್ತೆ ಸರ್, ಅಡ್ಮಿಷನ್ಸು ಅಡ್ಮಿಷನ್ ತಂತಾನೆ ಆಗಿ ಎಲ್ಲ ಶಾಲೆಗಳು ಓಪನ್ ಆದಾಗ ಅಡ್ಮಿಷನ್ ಅನ್ನೋದು ಅದಾಗಿ ಕುಂಠಿತವಾಗಿ ಬರುತ್ತೆ. ಅದರಿಂದ ಏನಾಯ್ತು, ಎರಡ್ ಸಾವಿರದ ಎರಡ್ ಸಾವಿರ ಎರಡ್ ಸಾವಿರದ ಒಂದರಲ್ಲಿ ಒಂಬೈನೂರ ಮೂರು ಇರ್ತಕ್ಕಂಥ ಮಕ್ಕಳು ಎರಡ್ ಸಾವಿರದ ಹತ್ತು ಹನ್ನೊಂದಕ್ಕೆ ಏನಾಯ್ತು ಅಂತ ಹೇಳಿದ್ರೆ ಐನೂರ ಮೂವತ್ನಾಲ್ಕು ಜನ ಮಕ್ಕಳಾದ್ರು. ಅದೇನಾಯ್ತು ಕಾಲಕ್ರಮೇಣ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದಕ್ಕೆ ಇನ್ನೂರ ಹದಿನಾಲ್ಕಕ್ಕೆ ಇಳಿತು. ಈ ಎರಡ್ ಸಾವಿರದ ಹತ್ತು ಇಪ್ಪತ್ತಕ್ಕೆ ಈ ಇದಕ್ಕೂ ಒಂದು ಇದು ಕೊಡ್ತೀನಿ ಸರ್. ಯಾಕಂತ ಹೇಳಿದ್ರೆ ಅಲ್ಗಾಗ್ಲೇ ನಮ್ಗೆ ಹೈಸ್ಕೂಲ್ಗಳಾಗಿದ್ರು ಕೂಡ ಇವಾಗ ತಾವೆಲ್ಲ ಕೂಡ ಪತ್ರಿಕೆಗಳಲ್ಲಿ ಮತ್ತೆ ಈ ಟಿವಿ ವಾಹಿನಿಗಳೆಲ್ಲ ಕೂಡ ಗಮನಿಸ್ತಾ ಇರ್ತೀರ, ಸರ್ಕಾರಿ ಶಾಲೆಗಳನ್ನು ಮುಚ್ಚಿಬಿಟ್ಟಿರ್ತಾರೆ. ನಾವು ಸರ್ಕಾರಿ ಶಾಲೆಗಳನ್ನ, ಕನ್ನಡ ಸರ್ಕಾರಿ ಶಾಲೆಗಳನ್ನ ನಾವೆಲ್ಲ ಕೂಡ ಪ್ರಾರಂಭ ಮಾಡಬೇಕು. ಒಬ್ಬೇ ಒಬ್ಬ ವಿದ್ಯಾರ್ಥಿ ಇದ್ರು ಕೂಡ ಒಬ್ಬ ಟೀಚರ್ನ ಕಳಿಸ್ಬೇಕು, ಯಾವ ಶಾಲೆಗಳನ್ನು ನಾವು ಮುಚ್ಚಬಾರ್ದು ಅಂತ ಹೇಳ್ಬಿಟ್ಟು. ಅಂದ್ರೆ ಒಂದು ಐವತ್ತು ಜನ ಮಕ್ಕಳಿದ್ದ ಶಾಲೆಗಳು ಇವಾಗ ಒಂದು ಒಂದು ಮಕ್ಕಳು, ಎರಡು ಮಕ್ಕಳು, ಮೂರು ಮಕ್ಕಳು ಇರುವಂತ ಒಂದು ದುಸ್ಥಿತಿಗೆ ನಮ್ಮ ಕನ್ನಡ ಶಾಲೆಗಳು ಬಂದಿದೆ. ಯಾಕಂತ ಹೇಳಿದ್ರೆ ನಮ್ದು ಕನ್ನಡ ಅನುದಾನಿತ ಶಾಲೆ ಆಗಿರೋದ್ರಿಂದ ನಮಗೆ ಫೀಡಿಂಗ್ ಸ್ಕೂಲ್ ತುಂಬಾನೇ ಮುಖ್ಯ. ಹೈಸ್ಕೂಲ್ಗೆ ಯಾರು ಬರ್ತಾರೆ? ಕನ್ನಡ ಮೀಡಿಯಂ ಅಲ್ಲಿ ಏಳನೇ ಕ್ಲಾಸ್ ವರೆಗೂ ಯಾರು ಓದ್ತಾ ಇರ್ತಾರೋ ಅವ್ರು ಬರ್ತಾ ಇರ್ತಾರೆ. ನಾನು ಇವಾಗ ಒಂದು ಸ್ಟಾರ್ಟ್ಸ್ ತಗೊಂಡಿದ್ದೀನಿ ಸರ್, ಮಿಡ್ಲ್ ಸ್ಕೂಲ್. ನಮ್ಮ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ಮಿಡ್ಲ್ ಸ್ಕೂಲ್, ನಿನ್ನೆ ಮಿಡ್ಲ್ ಸ್ಕೂಲ್ ಒಂದು ಎಕ್ಸಾಂಪಲ್ ಕೊಟ್ರೆ ಅದ್ರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಏಳನೇ ಕ್ಲಾಸ್ಗೆ ಇವಾಗ ಇರೋ ಅಡ್ಮಿಷನ್ಸ್ ನೀವೇ ನೋಡ್ಕೊಳ್ಳಿ, ಸ್ಟಾರ್ಟ್ಸ್ ಅಲ್ಲಿ ಇರುತ್ತೆ. ನಾನು ಯಾಕಂತ ಹೇಳಿದ್ರೆ ಹೇಳಿದ್ರೆ ಇವರು ಸ್ವಲ್ಪ ಬೇಕಂತಾನೆ ಹೇಳ್ತಾರೆ ಅಂತ ಹೇಳಿದ್ರೆ, ಕರ್ನಾಟಕ ಎಜುಕೇಶನಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಸ್ಕೂಲ್ ಮಾಹಿತಿಯನ್ನ ಆ ಸ್ಕೂಲ್ ಮಾಹಿತಿ ಹಾಕಿದ್ರೆ ಸ್ಟಾಟಸ್ ಎಲ್ಲ ಇದರ ಸ್ಟಾರ್ಟ್ಸ್ ಅಂತ ಇದೊಂದು ಹಾಕೊಂಡ್ರೆ ನಿಮ್ಗೆ ಆ ಶಾಲೆಯ ಒಟ್ಟು ಮಕ್ಕಳ ದಾಖಲಾತಿಯ ಬಗ್ಗೆ ಸ್ಪಷ್ಟವಾದ ವಿವರಣೆ ಮತ್ತೆ ಮಾಹಿತಿ ಸಿಗತ್ತೆ ಸರ್. ನನಗೆ ಗೊತ್ತಿದ್ದಂಗೆ ಇವಾಗ ಒಂದನೇ ಕ್ಲಾಸ್ಗೆ ಅಲ್ಲಿ ಒಂಬತ್ತು ಜನ ಮಕ್ಕಳು ಸೇರಿದ್ದಾರೆ. ಇನ್ನು ಏಳು ವರ್ಷ ಆದ್ಮೇಲೆ ಈ ಫೀಡಿಂಗ್ ಸ್ಕೂಲಲ್ಲಿ ಇದೇ ರೀತಿ ಇದ್ರೆ ಕನ್ನಡ ಸ್ಕೂಲ್ಗೆ ಎಷ್ಟು ಮಾತ್ರ ಅಡ್ಮಿಷನ್ಸ್ ಆಗುತ್ತೆ?
ಈ ಒಂದು ಯಕ್ಷ ಪ್ರಶ್ನೆಗಳೆಲ್ಲ ಇದ್ದಾಗ ಏನಾಗಿದೆ ಅಂತ ಹೇಳಿದ್ರೆ, ನಾವು ರೂರಲ್ ಎಜುಕೇಶನ್ ಸೊಸೈಟಿ ಅಂತ ಹೇಳಿ ಏನ್ ಹೇಳಿದೀವೋ, ನಾವು ಯಾವ ಧ್ಯೇಯೋದ್ದೇಶಕ್ಕೆ ಮಾಡಿದ್ದೀವೋ ಇದೆಲ್ಲ ಕೂಡ ನಶಿಸಿಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾವು ಸೊಸೈಟಿಗೆ, ನಮ್ಮ ಸೊಸೈಟಿ ವತಿಯಿಂದ ಇಲ್ಲಿನ ಭಾಗದ ಜನಗಳಿಗೆ ಉಚಿತ ವಿದ್ಯಾಭ್ಯಾಸನೋ ಇಲ್ಲ ವಿದ್ಯಾಭ್ಯಾಸವನ್ನ ತುಂಬಾ ಕಡಿಮೆ ವೆಚ್ಚದಲ್ಲಿ ಕೊಡೋದು ಇದೆಲ್ಲ ಕೂಡ ನಾವು ಯೋಚನೆ ಮಾಡಿದಾಗ ಇನ್ನೊಂದು ವಿಚಾರ ಸರ್, ನಮ್ಮ ಜೂನಿಯರ್ ಕಾಲೇಜನ್ನು ನಾನು ಹೇಳಿದೆ ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ಬಂತು ಅಂತ ಹೇಳ್ಬಿಟ್ಟು. ಎರಡ್ ಸಾವಿರದ ಮೂರರಲ್ಲಿ ನಾನು ಬರೋಷ್ಟರೊಳಗಡೆ ಇಲ್ಲಿ ನಾನು ಅಧ್ಯಕ್ಷನಾಗ್ಬೇಕು ಅಂತ ಹೇಳ್ಬಿಟ್ಟು ನನಗೆ ಇಲ್ಲಿ ಬರ್ಲೇಬೇಕಾಗಿಲ್ಲ. ನನಗೆ ಬೆಂಗಳೂರಲ್ಲಿ ತುಂಬಾನೇ ಕೆಲಸಗಳಿದೆ, ನನಗೆ ನಾಲ್ಕು ಜನ ನನಗೆ ಸಹೋದ್ಯೋಗಿಗಳಿದ್ದಾರೆ, ನಾನು ವಕೀಲ ವೃತ್ತಿ ಮಾಡ್ತಾ ಇದ್ದೀನಿ, ನಾನು ತುಂಬಾನೇ ಬ್ಯುಸಿ ಆಗಿರ್ತೀನಿ. ಇಲ್ಲಿ ಕೆಲವರು ಒತ್ತಾಯ ಮಾಡಿದ್ರು, ಇಲ್ಲ ನಮ್ಗೆ ಹನುಮಂತ ರೆಡ್ಡಿ ಅವರು ಒಬ್ರು ಇದ್ರು, ಅವರು ಇದಕ್ಕೆ ಮುಂಚೆ ಅಧ್ಯಕ್ಷರಾಗಿದ್ರು. ಅವ್ರು ನನ್ನ ಹತ್ರ ಪದೇ ಪದೇ ಕೇಳ್ತಾ ಇದ್ರು, ನೀನು ಬರ್ಬೇಕಪ್ಪ, ಏನಾದ್ರು ಮಾಡ್ಬೇಕು ಹಿಂಗೆ ಹಿಂಗೆ ಅಂತ. ಹಣ ನಾನು ಊರಲ್ಲಿ ಇರಲ್ಲ, ಊರಲ್ಲಿ ಯಾರಾದ್ರೂ ಇದ್ರೆ ಅವರೇ ನೋಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕೇಳಿದಾಗ, ಇಲ್ಲ ಒಂದು ನೀನು ಸೂಕ್ತವಾದ ವ್ಯಕ್ತಿ, ನೀನು ಇರ್ಬೇಕು ಬರ್ಬೇಕು ಅಂತ ಹೇಳ್ಬಿಟ್ಟು ಅಂತ. ಆ ಪುಣ್ಯಾತ್ಮ ಒಂದು ಕೆಲಸ ಮಾಡ್ದ. ಅವಾಗ ಲಕ್ಷ್ಮೀನವ್ರು ಮಾಡಿದ್ರು. ಈ ಪುಣ್ಯಾತ್ಮ ಇನ್ನೊಂದು ಕೆಲಸ ಮಾಡ್ದ. ಏನು ಅಂತ ಹೇಳಿದ್ರೆ, ಶೇಷಾದ್ರಿ ತೆಲುಗಲ್ಲಿ ಹೇಳ್ತಾ ಇದ್ರು, ಒಂದ್ ಎರಡು ವರ್ಷ ತೆಲುಗಲ್ಲಿ ಹೇಳ್ತೀನಿ, ಯಾರು ಕೋಪ ಮಾಡ್ಕೊಂಬೇಡಿ, ಬೇಜಾರು ಮಾಡ್ಕೊಂಬೇಡಿ. ಶೇಷಾದ್ರಿ ఈ ఏమంతా కూడా నలభై వేలు యాభై వేలు అట్లా తీసుకుంటారు. మనం ఏమన్నా ఈ సొసైటీ గిట్ట ఏమన్నా చేసి దీనికి ఏమన్నా ఒక ఒక పేదవాళ్ళకి వీళ్ళకి ಅಂತ కూడా అందరూ ఇంగ్లీష్ మీడియం చేపిస్తా ఉన్నారు. మనము ఏమన్నా చేయాలని కూడా ಅವರು ನನ್ನ ಹತ್ರ ಮಾತಾಡಿದಾಗ, ಹಣ ಏನಾದ್ರು ಮಾಡಿ, ನೀವು ಏನಾದ್ರು ಯೋಚನೆ ಮಾಡಿ ಅಂತ ಹೇಳಿದ್ರೆ, ಅವ್ರದ್ದು ದೂರದೃಷ್ಟಿ ಇತ್ತು. ಅವ್ರು ಇವತ್ತು ನಮ್ಮಲ್ಲಿಲ್ಲ ಹನುಮಂತ ರೆಡ್ಡಿ ಅವರು, ಅವರ ಅವರನ್ನು ಕೂಡ ನಾವು ಅವರನ್ನು ಕೂಡ ಅಂದಿಸುವಂತ ಮಟ್ಟಕ್ಕೆ ಹೋಗಿದೆ. ಯಾಕಂತ ಹೇಳಿದ್ರೆ ಅವ್ರು ಎಂಬತ್ತೆರಡು ವರ್ಷದಲ್ಲಿ ದೈವದಿಂದಾದ್ರು ಅವರು ಸತತವಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಈ ಸಂಸ್ಥೆಯ ಅಧ್ಯಕ್ಷರಾಗಿ ಈ ಭಾಗದ ಜನಗಳಿಗೆ ಅತ್ಯುನ್ನತವಾದಂಥ ಒಂದು ಒಂದು ವಿದ್ಯಾಭ್ಯಾಸನ ನೀಡ್ತಕ್ಕಂಥ ಒಂದು ಮಹಾನ್ ಅವರು. ಅವ್ರು ಏನ್ ಮಾಡಿದ್ರು ಅಂದ್ರೆ, ಅವ್ರು ದೂರದೃಷ್ಟಿ ಇಟ್ಕೊಂಡು ಈ ತರ ಒಂದು ಎಜುಕೇಶನ್ ಸಿಸ್ಟಮ್ ಅಲ್ಲಿ ಇವಾಗ ಕೂಲಿ ಮಾಡೋರು ಕೂಡ ಇಂಗ್ಲಿಷ್ ಮೀಡಿಯಂಗೆ ಸೇರಿಸ್ತಾ ಇದ್ದಾರೆ, ಕನ್ನಡ ಮೀಡಿಯಂ ಯಾರಿಗೂ ಸೇರಿಸ್ತಾ ಇಲ್ಲ. ಕನ್ನಡ ಮೀಡಿಯಂ ಪಿ ಡಿ ಸ್ಕೂಲಲ್ಲಿ ಕೂಡ ಈ ತರ ದುರ್ಗೀತೆ ಬಂದಿದೆ, ನಮಗೆಲ್ಲ ಕೂಡ ಇರ್ತದಲ್ಲ. ನಾವು ಒಂದು ನಮ್ಮ ಸಂಸ್ಥೆಯಿಂದ ಬಡ ಮಕ್ಕಳಿಗೆ ಒಂದು ಉನ್ನತವಾದ ಒಂದು ವಿದ್ಯಾಭ್ಯಾಸ ತುಂಬಾ ಕಡಿಮೆ ಶುಲ್ಕದಲ್ಲಿ ನಾವು ಕೊಡೋಣ ಅಂತ ಹೇಳ್ಬಿಟ್ಟು ಅವರು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಮ್ಮ S P V rural education society ಪರವಾಗಿ ಒಂದು ಇಂಗ್ಲಿಷ್ ಪಬ್ಲಿಕ್ ಶಾಲೆಯನ್ನು ಪ್ರಾರಂಭ ಮಾಡಲು ಇಲಾ ಇಲಾಖೆಯನ್ನ ಅನುಮತಿ ಪಡೆದಿದ್ದಾರೆ. ಇಲಾಖೆಯಿಂದ ಅನುಮತಿ ಪಡೆದಿರ್ತಕ್ಕಂಥ ಎಲ್ಲಾ ದಾಖಲಾತಿಗಳನ್ನು ನಾನು ನಿಮ್ಗೆ ಕೊಡ್ತೀನಿ. ಯಾಕಂತ ಹೇಳಿದ್ರೆ it is it is a time which we have to reveal ಅಂತ ಹೇಳ್ಬಿಟ್ಟು. ನಾನು ಸಹಕಾರಿ ಸಂಘಗಳಲ್ಲಿ ಇದ್ರೂ ಕೂಡ ನಾನು ಇದನ್ನು ನಾನು ಯಾರಿಗೂ ಕೊಡಬೇಕಾಗಿದ್ದರಿಂದ ಕೂಡ ಒಂದು ಸಾಮಾಜಿಕ ಕಳಕಳಿಯಿಂದ ನಾನು ಅದನ್ನು ಕೊಡ್ತೀನಿ. ಬೇಕಾದ್ರೆ ನಾವು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರವರೆಗೂ ಕೂಡ ನಮಗೆ ಇಲಾಖೆಯವರು ನವೀಕರಣ ಕೊಟ್ಟಿದ್ದಾರೆ. ಆದ್ರಿಂದ ಸರ್, ನಾವು S P V rural education system ಅಲ್ಲಿ ನಾವು ಯಾವ ಎಜುಕೇಶನ್ ಕೊಡಬೇಕು, ಯಾವ ಶಾಲೆಯನ್ನು ನಾವು ಪ್ರಾರಂಭ ಮಾಡಬೇಕು, ಯಾವ ಶಾಲೆಯನ್ನು ನಾವು ನಿರ್ಮಾಣ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಆಡಳಿತ ಮಂಡಳಿಯ ಒಂದು ಡಿಸಿಷನ್ ಆಗಿರುತ್ತೆ ವಿನಃ ಯಾರೋ ಯೂಟ್ಯೂಬಲ್ಲಿ ಎತ್ಕೊಂಡು ಹೋಗ್ಬಿಟ್ಟು ಒಂದು ವಿಡಿಯೋ ಮಾಡಿಬಿಟ್ಟು ನೀವು ಹೆಂಗೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಅವ್ರಿಗೆಲ್ಲ ಆನ್ಸರ್ ಮಾಡಬೇಕಾಗಿರೋ ಸ್ಥಿತಿ ನಮಗಿರೋದಿಲ್ಲ. ಯಾಕಂತ ಹೇಳಿದ್ರೆ ಸರ್ಕಾರದವರು ನಮ್ಮ ಸಂಘನ ನೋಂದಣಿ ಮಾಡ್ಕೊಂಡಿದ್ದಾರೆ, ನಮ್ಮ ಧ್ಯೇಯ ದೇಶಗಳಿಗೆ ಪೂರಕವಾಗಿ ನಮಗೆ ಅನುಮತಿಗಳನ್ನು ಕೊಟ್ಟಿದ್ದಾರೆ, ಅನುಮತಿಗಳೆಲ್ಲ ಮಾಡ್ತಾ ಇದ್ದೀವಿ. ನಾನೊಂದು ಇಚ್ಛೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್, ನಮ್ಮದು ವಿದ್ಯಾಭ್ಯಾಸದ ಸಮಸ್ಯೆ ಕೊಡೋದ್ರಾಗಿರೋದ್ರಿಂದ ನಾವು ಹೈಸ್ಕೂಲು ಓಪನ್ ಮಾಡ್ಬೋದು, ಜೂನಿಯರ್ ಕಾಲೇಜು ಓಪನ್ ಮಾಡಿದ್ದೀವಿ. ಅದಾದಮೇಲೆ ನಮಗೆ ಇವಾಗ ನಾವು ಇಂಗ್ಲೀಷ್ ಮೀಡಿಯಮಲ್ಲಿ ತುಂಬ ಹದಿಮೂರು ಸಾವಿರ ರೂಪಾಯಿ ತಗೊಂಡು ಅದರಲ್ಲಿ ಹದಿಮೂರು ಸಾವಿರ ರೂಪಾಯಲ್ಲಿ ಎರಡು ಯೂನಿಫಾರ್ಮ್ ಫ್ರೀ ಇದೆ, ವೈಟ್ ಯೂನಿಫಾರ್ಮ್ ಫ್ರೀ ಇದೆ, ಬೆಲ್ಟು, ಟೈ, ಶೂ, ಓದ್ಕೊಳ್ಳೋದಕ್ಕೆ ಬೇಕಾಗಿರತಕ್ಕಂಥ ಬುಕ್ಗಳು, ಮತ್ತು ಬರೆಯೋಕ್ಕೆ ಬೇಕಾಗಿರ್ತಕ್ಕಂಥ ಬುಕ್ಗಳು, ಮತ್ತು ಲೇಖನ ಸಾಮಗ್ರಿಗಳೆಲ್ಲ ಕೂಡ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ, ಇದರೆಲ್ಲ ಕೊಡ್ತಾ ಇದ್ದೀವಿ. ಅದರಲ್ಲಿ ಏನಂತ ಹೇಳಿದ್ರೆ ಎಲ್ಲ ಹೋಗಿ ಬಡ ಮಕ್ಕಳು ಒಂದು ವಿದ್ಯಾಭ್ಯಾಸದಲ್ಲಿ ತುಂಬ ಹಣ ಖರ್ಚು ಮಾಡಿವಿ, ಇದು ಮಾಡೋ ಬದಲು ನಮ್ಮಲ್ಲಿರ್ತಕ್ಕಂಥ ಮಕ್ಕಳಿಗೆ ನಾವೇ ಒಂದು ಇದು ಕೊಟ್ಟು ಈ ಶಾಲೆಯಲ್ಲಿ ನಿರ್ವಹಣೆ ಮಾಡುವಂಥ ಟೀಚರ್ಗೆ ಎಷ್ಟು ಸಂಬಳ ಆಗುತ್ತೋ ಅಷ್ಟು ಮಾತ್ರ ಶುಲ್ಕವನ್ನು ಪಾವತಿ ಮಾಡಿಕೊಂಡು ಅವ್ರಿಗೆಲ್ಲ ಎಜುಕೇಷನ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಒಂದೊಂದು ಫ್ಯಾಮಿಲಿಗೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಉಳಿಸ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೀವಿ. ಇವತ್ತು ಮುನ್ನೂರು ಜನ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಮುನ್ನೂರು ಜನದ ಮಕ್ಕಳಲ್ಲೂ ಕೂಡ ನಾವು ಒಂದು ಮನೆಗೆ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ರೂಪಾಯಿ ಉಳಿಸಿದ್ದೀವಿ ಅಂತ ಹೇಳಿದ್ರೆ ಎಪ್ಪತ್ತೈದು ಲಕ್ಷ ನಮ್ಮ ಗ್ರಾಮದ ಹಳ್ಳಿಗಳಿಗೂ ಮತ್ತು ನಮ್ಮ ನೆಂಗ್ಲಿ ಗ್ರಾಮಕ್ಕೂ ಈ S P V rural education ಸೊಸೈಟಿಯಿಂದ ಅನುಕೂಲ ಆಗಿದೆ ಅಂತ ಹೇಳ್ಬಿಟ್ಟು ತುಂಬ ಹೆಮ್ಮೆಯಿಂದ ಹೇಳ್ತೀವಿ. ಇದೇ S P V rural education society ಇಲ್ಲ ಅಂತ ಹೇಳಿದ್ರೆ ಈ ಎಪ್ಪತ್ತೈದು ಸಾವಿರ ರೂಪಾಯಿ ಯಾವುದೋ ಒಂದು ಕುಟುಂಬಕ್ಕೂ ಮಾತ್ರ ಸೀಮಿತವಾಗಿ ಹೋಗ್ತಾ ಇದ್ದೇವೆ ವಿನಃ ಅದನ್ನು ತಡೆದಿದ್ದೀವಿ. ತಡೆದಿದ್ದಕ್ಕಾಗಿ ಈ ಪ್ರತಿಫಲಿತಗಳು ಬರ್ತಾ ಇದ್ದೀವಿ ಏನೋ ಅದನ್ನು ನಾನು ಇವಾಗ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಅದಾದಮೇಲೆ ಸರ್ ಇನ್ನೊಂದು, ಈ ಈ C S R fund C S R fund ಅಂತ ಹೇಳ್ತಾರಲ್ಲ ಸರ್, ನಾನು ಆವಾಗ ನಾನು ಹೇಳಿದ್ವಿ ಕಾರ್ಪೊರೇಟ್ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಫಂಡಿಂದ ನಮ್ಗೆ ಯಾವುದೇ ಒಂದು ಇದು ಬಂದಿಲ್ಲ. ನಮ್ಮ ಸುಧಾ ಮೇಡಮ್ ಅವರು ಕೊಟ್ಟಿರ್ತಕ್ಕಂಥ ಒಂದೇ ಒಂದು ಬಳವಳಿಗೆ ಏನು ಅಂತ ಹೇಳಿದ್ರೆ, ಈ ಬಿಲ್ಡಿಂಗ್ ಕೊಟ್ಬಿಟ್ಟು ನೀವು ಏಯ್ತಿಂದ ಎಲ್ ಕೆ ಜಿಯಿಂದ ಏಯ್ತ್ವರೆಗೂ ಇಂಗ್ಲೀಷ್ ಮೀಡಿಯಮೇ ಇದರಲ್ಲಿ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದಾರೆ. ಹತ್ತು ರೂಮ್ ಇದೆ. ಯಾವತ್ತೇ ಆಗಲಿ ಇಲ್ಲಿ ನಾನು ಆವಾಗಲೇ ಹೇಳಿದೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ಬಯಸದೆ ಬಂದಂತಹ ಭಾಗ್ಯ ನನಗೆ ಇಲ್ಲಿ ಬಂದಿತ್ತು. ನನಗೆ ಕೆಲಸಗಳಿದೆ ಸರ್, ಬೇರೆ ಕೆಲಸಗಳಿದೆ, ಮಾಡ್ಕೋಬೇಕು ಅಂತ ಹೇಳಿದ್ರೆ ಬೇರೆ ಕೆಲಸಗಳಿದೆ, ಅದನ್ನೆಲ್ಲ ಕೂಡ ಬದಿಗೊಟ್ಟು ಬಂದಿದ್ದೀನಿ. ನೀವು ನಮ್ಮ ಶಾಲಾ ಮಕ್ಕಳನ್ನ ಮತ್ತು ಹೈಸ್ಕೂಲ್ ಮಕ್ಕಳನ್ನ ಯಾರಾದರೂ ಕೇಳ್ಬೋದು. ಇವಾಗ ನಾನು ದಾಖಲಾತಿಗಳು ಮಾಡಿದಾಗ ಕೂಡ ನನಗೆ ಕೆಲವೆಲ್ಲ ಕೂಡ ಕಾಣಿಸಿದೆ. ಒಂದು ನನಗೆ ಗೊತ್ತಿದ್ದಂಗೆ ಒಂದು ಮೂವತ್ತೇಳು ಜನ ಮಕ್ಕಳು ಏಯ್ತು ನೈನ್ತಲ್ಲಿ ಇರೋರಿಗೆ ತುಂಬ ವಿದ್ಯಾಭ್ಯಾಸದಲ್ಲಿ ತುಂಬ ಹಿಂದುಳಿದಿದ್ರು. ನಮ್ಮ ಟೀಚರ್ಸ್ನೆಲ್ಲ ಕೂಡ ನಾವು ಕೂತ್ಕೊಂಡು ಒನ್ ಟು ಒನ್ ಹೇಳಿದ್ದೀವಿ, ಮೇಡಮ್ ಈ ಥರ ಇದ್ದಾರೆ ಸರ್, ಈ ಥರ ಇದ್ದಾರೆ ಸರ್, ನಾವು ಇಲ್ಲಿಂದ ಮೊಗ್ಗಿಂದ ಸ್ಟಾರ್ಟ್ ಮಾಡೋಣ ಸರ್, ನಾವು ಇಲ್ಲಿಂದ ಆ ಇಂದ ಸ್ಟಾರ್ಟ್ ಮಾಡೋಣ ಸರ್, ನಾವು ಒಂದೇ ಇದು ಕಾಗುಣಿತಗಳು ಒಂದರಿಂದ ಇಪ್ಪತ್ತರವರೆಗೂ ಬ್ರಿಡ್ಜ್ ಕೋರ್ಸ್ ಅಂತ ಮಾಡೋಣ, ಈ ಒಂದು ತಿಂಗಳೊಳಗಡೆ ಅವ್ರಿಗೆ ಇದು ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಶಾಲೆಯಲ್ಲಿ ನೀವು ನೋಡಿರ್ಬೋದು ಸರ್, ಒಂಬತ್ತು ಗಂಟೆಗೆ ಎಸ್ ಎಲ್ ಸಿ ಮಕ್ಕಳಿಗೆ ಸ್ಪೆಷಲ್ ಕ್ಲಾಸಸ್ ಇವಾಗಿಂದಾನೇ ಸ್ಟಾರ್ಟ್ ಆಗಿದೆ.
ಐದೂವರೆವರೆಗೂ ನಾವು ಕ್ಲಾಸಸ್ ಮಾಡ್ತಾ ಇದ್ದೀವಿ. ಎಲ್ಲ ಕ್ಲಾಸಸ್ ಅಲ್ಲಿ ಎಲ್ಲ ಟೀಚರ್ಸು ಇಂಪ್ರೂವ್ ಆಗಿದ್ದಾರೆ. ಮತ್ತು ಯಾರೇ ಆಗಲಿ ಸರ್, ಅಡ್ಮಿಷನ್ಸ್ ಹೇಳ್ತಾ ಇದ್ದೀನಲ್ಲ, ನೀವು ಕನ್ನಡ ಮೀಡಿಯಂ ಎಷ್ಟೇ ಜನ ಅಡ್ಮಿಷನ್ಸ್ ಕರ್ಕೊಂಡು ಬನ್ನಿ, ಫ್ರೀ ಎಜುಕೇಷನ್. ಕನ್ನಡ ಮೀಡಿಯಂ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಸರ್, ಸರ್ಕಾರದವರೇ ಇಷ್ಟು ನಿಗದಿ ಅಂತ ಹೇಳ್ಬಿಟ್ಟು ಫೀಸ್ ಕಟ್ಟಿ ಅಂತ ಹೇಳ್ತಾ ಇದ್ದಾರೆ. ಅನುದಾನದ ಶಾಲೆಯಲ್ಲಿ ನಾವು ಮಾಡ್ತಾ ಇರುವಂಥ ಒಂದು ವಿಷಯ ನಿಮಗೆ ಇಷ್ಟು ಫೀಸು ಅಂತ ಹೇಳ್ಬಿಟ್ಟು ನಮ್ಮನ್ನ ಕಟ್ಕೊಳ್ಳೋದಕ್ಕೆ ನಮ್ಗೆ ಅನುಮತಿ ಕೊಟ್ಟಿದ್ದಾರೆ. ನಾವು ಆ ಫೀಸನ್ನು ಕೂಡ ನಾವು ಕಲೆಕ್ಟ್ ಮಾಡ್ತಾ ಇಲ್ಲ. ಸರ್ಕಾರದವರು ಅನುಮತಿ ಮಾಡಿರ್ತಕ್ಕಂಥ ಫೀಸನ್ನು ನಾವು ನಮ್ಮ ಮಕ್ಕಳ ಹತ್ರ ತಗೊಳ್ತಾ ಇಲ್ಲ, ಆ ಫೀಸನ್ನು ನಾವೇ ಬರ್ಕೊಳ್ತಾ ಇದ್ದೀವಿ. ಅದಾದ್ಮೇಲೆ ಸರ್ಕಾರದವರು ಈ ಅನುದಾನಿತ ಶಾಲೆ ಮಕ್ಕಳಿಗೆ ಯಾವುದೇ ಯೂನಿಫಾರ್ಮ್ ಅನ್ನು ಕೊಡೋದಿಲ್ಲ. ನಾವು ಎರಡು ಕಲರ್ ಯೂನಿಫಾರ್ಮ್ ಕೊಡ್ತಾ ಇದ್ದೀವಿ, ಒಂದು ವೈಟ್ ಯೂನಿಫಾರ್ಮ್ ಕೊಡ್ತಾ ಇದ್ದೀವಿ. ಮತ್ತೆ ಪ್ರೈವೇಟ್ ಸ್ಕೂಲಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಯಾವ ರೀತಿ ಸೌಲಭ್ಯಗಳಿರುತ್ತದೋ ಆ ಥರ ಒಂದು ಟ್ರ್ಯಾಕ್ ಪ್ಯಾಂಟ್ ಅನ್ನ, ಟ್ರ್ಯಾಕ್ ಸೂಟ್ ಅನ್ನ ಲಾಸ್ಟ್ ಇಯರಿಂದ ನಾವು ಕೊಡ್ತಾ ಇದ್ದೀವಿ. ಇದನ್ನು ನಾನು ಕೊಡೋದಕ್ಕೆ ಪ್ರೇರಣೆ ಏನು ಅಂತ ಹೇಳಿದ್ರೆ, ಇಲ್ಲಿ ಮುಖ್ಯೋಪಾಧ್ಯಾಯರು ಇದ್ರು ಎಲ್ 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 ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು, ಅವ್ರು ಐದು ವರ್ಷದಿಂದ ಸತತವಾಗಿ ನನ್ನನ್ನು ಕೇಳ್ತಾನೆ ಇದ್ರು. ನಾನು ಅಧ್ಯಕ್ಷರಾಗಕ್ಕೆ ಮೊದಲಿಂದಲೂ ಕೇಳ್ತಾ ಇದ್ರು, ಆವಾಗಿಂದಲೂ ಕೊಡ್ಕೊಂಡು ಬರ್ತಾ ಇದ್ದೆ, ಅದನ್ನು ನಾನು ಮುಂದುವರ್ಸ್ಕೊಂಡು ಬರ್ತಾ ಇದ್ದೆ. ಏನಂತ ಹೇಳಿದ್ರೆ, ನಾವು ಅನುದಾನಿತ ಶಾಲೆಯಲ್ಲಿ ಸರ್ಕಾರಿ ನಿಗದಿಪಡಿಸಿರ್ತಕ್ಕಂಥ ಶುಲ್ಕನ ಪಡಿತಾ ಇಲ್ಲ. ಅದ್ರ ವಿನ ನಾವೇ ಸ್ವಂತ ಯೂನಿಫಾರ್ಮ್ ಎಲ್ಲ ಕೊಟ್ಕೊಂಡು ಮಾಡ್ತಾ ಇದ್ದೀವಿ. ಯಾವುದೇ ಒಂದು ರೀತಿಯಲ್ಲೂ ಕೂಡ ಒಂದೇ ಒಂದು ನಯಾ ಪೈಸನ ಅನುದಾನಿತ ಶಾಲೆ ಮಕ್ಕಳಿಂದ ನಾವು ಪಡಿತಾ ಇದ್ದೀವಿ ಪಡಿತಾ ಇಲ್ಲ. ಮತ್ತೆ ಜೂನಿಯರ್ ಕಾಲೇಜಲ್ಲೂ ಅಷ್ಟೇ, ಇವಾಗ ಆರು ಜನ ಸ್ಟ್ರೆಂತ್ ಇದ್ರು. ಈ ಎರಡು ವರ್ಷದಿಂದ ನಾನು ಸತತವಾಗಿ ಪ್ರಯತ್ನ ಪಟ್ಟಿದ್ದೀನಿ, ಅದಿವತ್ತು ಐವತ್ತು ಜನ ಆಗಿದೆ. ಜೂನಿಯರ್ ಕಾಲೇಜಲ್ಲಿ ಆ ಥರ ಅಡ್ಮಿಷನ್ ಆಗ್ಬೇಕಾದ್ರೆ, ಮತ್ತೆ ಇವಾಗ ನಮ್ಮ ಪಬ್ಲಿಕ್ ಸ್ಕೂಲ್ ಏನಿದೆಯೋ ಅದರ ಅಡ್ಮಿಷನ್ಸ್ ಯಾಕೆ ಈ ಥರ ಎಲ್ಲ ಬರ್ತಾ ಇದೆ ಅನ್ನೋದಕ್ಕೆ ನನಗೂ ಗೊತ್ತಾಗ್ತಾ ಇಲ್ಲ. ಈ ಪಬ್ಲಿಕ್ ಸ್ಕೂಲ್ ಅಡ್ಮಿಷನ್ಸ್ ಬಗ್ಗೆ ನಾನು ನಿಮ್ಗೊಂದು ಹೇಳ್ಬೇಕಾಗತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೊಂದು ಜನ ಅಡ್ಮಿಷನ್ ಆಗಿದ್ರು, ಇವಾಗ ಮುನ್ನೂರ ಏಳು ಇದ್ದಾರೆ. ಈ ನಾಲ್ಕು ಸ್ಕೂಲುಗಳಿಂದಲೂ ಸ್ವಲ್ಪ ನಮ್ಮ ಹುಡುಗರು ಬಂದಿದ್ದಾರೆ. ಏನು ಅಂತ ಹೇಳಿದ್ರೆ, ಎಲ್ಲಿ ಪಾಠ ಚೆನ್ನಾಗಿ ಮಾಡ್ತಾರೋ, ಯಾವ ಪೋಷಕರಿಗೆ ಯಾವ ಶಾಲಾ ಹಿತ ಅನ್ಸುತ್ತೋ ಅಲ್ಲಿ ಬಂದು ಆ ಮಕ್ಕಳನ್ನ ಸೇರ್ತಾರೆ. ನಾವು ಈ ಇನ್ಕ್ರೀಸಿಂಗ್ ಲೆವೆಲ್ ಅಲ್ಲಿ ನಾವು ಅಡ್ಮಿಷನ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಈ ಭಾಗದಲ್ಲಿ ನಾವು ನೀಡ್ತಕ್ಕಂಥ ಶಿಕ್ಷಣವನ್ನ ಈ ಭಾಗದ ಜನಗಳು ನಮ್ಮನ್ನು ಮೆಚ್ಚಿ ನಮಗೆ ಹೆಚ್ಚು ಅಡ್ಮಿಷನ್ಸ್ ಕೊಡ್ತಾ ಇದ್ದಾರೆ. ಮತ್ತೆ ನಾವು ಕಡಿಮೆ ಫೀಸ್ ತಗೊಳ್ತಾ ಇದ್ದೀವಿ ಅನ್ನೋದನ್ನು ಇದು ಕೊಡ್ತಾ ಇದ್ದಾರೆ. ನಮ್ಮ ಎಜುಕೇಶನ್ ಸಿಸ್ಟಮ್ ಚೆನ್ನಾಗಿರೋದ್ರಿಂದಲೇ ಇಷ್ಟು ಅಡ್ಮಿಷನ್ಗಳಾಗಿದೆ ಸರ್. ಈ ಅಡ್ಮಿಷನ್ಗಳಾಗಿರೋ ಕಾರಣನೂ ನಮ್ಮ ಸಂಸ್ಥೆ ಯಾವ ರೀತಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಪಬ್ಲಿಕ್ ಅಲ್ಲಿ ಏನು ಒಪಿನಿಯನ್ ಇದೆ ಅಂತ ಹೇಳ್ಬಿಟ್ಟು ಅದು ನಿಮ್ ಗಮನ ತರ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಮೂವತ್ತೊಂದು ಇದ್ದಿದ್ದನ್ನ ಮುನ್ನೂರ ಏಳು ಮಾಡಿದ್ದೀವಿ, ಆರು ಇದ್ದಿದ್ದನ್ನ ಐವತ್ತು ಮಾಡಿದ್ದೀವಿ. ಎಸ್ ಎಲ್ ಸಿ ಮಕ್ಕಳಿಗೆ ಏನೋ ತೊಂಬತ್ತು ಅಂತ ಹೇಳ್ತಾರೆ ಅದಲ್ಲ, ಅದು ತಪ್ಪು. ಇನ್ನೂರ ಏಳು ಜನ ಮಕ್ಕಳೆಲ್ಲ ಇದ್ದಾರೆ. ಇವ್ರಿಗೆಲ್ಲ ಕೂಡ ವಿಚಿತ್ರವಾದಂಥ ವಿದ್ಯಾಭ್ಯಾಸವನ್ನು ನಾವು ಕೊಡ್ಕೊಂಡು ಬರ್ತಾ ಇದ್ದೀವಿ ಸರ್. ಇದು ಒಂದು ಎಕ್ಸಾಂಪಲ್, ನೀವು ಇದನ್ನ ಖಾಸಗಿ ಶಾಲೆ ಮಾಡಬಾರ್ದು, ಖಾಸಗಿ ಶಾಲೆ ಮಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಆವಾಗ ನಾನು ಸ್ಪಷ್ಟನೆ ಕೊಟ್ಟಿದ್ದೀನಿ. S P V rural education ಸೊಸೈಟಿಯಿಂದ ನಾವು ಹೈಸ್ಕೂಲು ಮಾಡ್ಬೋದು, ಜೂನಿಯರ್ ಕಾಲೇಜು ಮಾಡ್ಬೋದು, ಮತ್ತೆ private school, English medium school ಮಾಡ್ಬೋದು. ಯಾರಾದರೂ ಇವಾಗ ನಿಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ನಿಮ್ಗೆ ಯಾರಾದರೂ ಒಂದು ಸ್ವಲ್ಪ ಹಣಕಾಸು ಏನಾದರೂ ಕೊಟ್ಟರೆ, ನಮ್ಗೆ ಏನಾದರೂ ಕೊಟ್ಟರೆ ನಾನು ಮೆಡಿಕಲ್ ಕಾಲೇಜಲ್ಲಿ ಮಾಡ್ತೀನಿ. ಯಾರಾದರೂ ಮೆಡಿಕಲ್ ಕಾಲೇಜ್ಗೆ ಈ ಸಂಸ್ಥೆಯಿಂದ ಕೊಡಬೇಕಾದ್ರೆ, ಯಾರಾದರೂ ದಾನ ಕೊಡಬೇಕಾದ್ರೆ ಕೊಡಿ, ಒಂದು ಮೆಡಿಕಲ್ ಎಜುಕೇಶನ್ ಕೊಡೋಣ ಬೇಕಾದ್ರೆ. ನಾವು ಯಾವ ಸಂಸ್ಥೆ ಆದ್ರೂ ಪ್ರಾರಂಭ ಮಾಡ್ಬೋದು. ಅದಕ್ಕೆ ಇಲಾಖೆ ಅನುಮತಿ ಬೇಕು, ಇಲಾಖೆ ಅನುಮತಿ ಪಡೆದಿದ್ವಿ. ಇಷ್ಟು ವಿಷಯ ತಮ್ಮೆಲ್ಲರ ಗಮನಕ್ಕೆ ತರ್ತಾ, ಏನು ಇದು ಸುದ್ದಿ ಮಾಧ್ಯಮ ಮಾಧ್ಯಮಗಳಲ್ಲಿ ಒಂದು ಸುಳ್ಳು ಪ್ರಚಾರ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ರೈಟ್ ಟು ಇನ್ಫಾರ್ಮೇಶನ್ ಅಲ್ಲಿ ಆಕ್ಟ್ ಅಲ್ಲಿ ನಾನು ಬಂದಿರೋದು ಮೂವತ್ತನೇ ತಾರೀಕು. ನಾನು ಕೊಡೋಕ್ ಮೊದಲೇ ನಿಮ್ದು ಇದು ನಿಮ್ದು ಇದು ನಿಮ್ದು C S R fund C S R fund ಅಂತ ಹೇಳಿದರೆ ಸಿ ಎಸ್ ಆರ್ ಫಂಡು ಯಾವುದೇ ರೀತಿಯಿಂದಲೂ ನಮ್ಮ ಶಾಲೆಗೆ ಬಂದಿಲ್ಲ. ಇದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನಾವು ಅನುಮತಿ ತಗೊಂಡು ಎಲ್ಲ ಶಾಲೆಗಳನ್ನು ನಿರ್ವಹಿಸ್ತಾ ಇದ್ದೀವಿ. ಇಲಾಖೆ ಸೂಚನೆಗಳನ್ನ ಪಾಲಿಸ್ತಾ ನಿರ್ವಹಿಸ್ತಾ ಇದ್ದೀವಿ. ಇಲಾಖೆಯ ಅನುಮತಿ ತಗೊಂಡೇ ನಡೆಸ್ತಾ ಇದ್ದೀವಿ. ಕಾನೂನುಬದ್ಧವಾಗಿ ಎಲ್ಲ ಕೂಡ ನಡೆಸ್ತಾ ಇದ್ದೀವಿ. ಇನ್ನ ನನಗೊಂದು ಆಸೆ ಇದೆ ಸರ್, ಏನು ಅಂತ ಹೇಳಿದ್ರೆ, ಇಲ್ಲಿ ಯಾರಿವಾಗ ಆರೋಪ ಮಾಡಿದಾರೋ ಸರ್, ಒಂದು ವಿಷಯ ಹೇಳ್ತೀನಿ. ಯಾರು ಆರೋಪ ಮಾಡಿದಾರೋ ಅವ್ರ ಅಕ್ಕ ಅವರು ಇದೇ ಶಾಲೆ ವಿದ್ಯಾರ್ಥಿ. ಅವ್ರ ಅಕ್ಕ ಅವರು ಇದ್ದಾಗ ಇಲ್ಲಿ ಇಂಗ್ಲಿಷ್ ಮೀಡಿಯಂ ಇತ್ತು, ಹೈಸ್ಕೂಲಲ್ಲಿ ಇಂಗ್ಲಿಷ್ ಮೀಡಿಯಂ ಇತ್ತು. ಆ ಇಂಗ್ಲಿಷ್ ಮೀಡಿಯಂ ಇದ್ದಾಗ ಏನಾಯ್ತು ಅಂತ ಹೇಳಿದ್ರೆ, ನನಗೆ ತಿಳಿದ ಮಟ್ಟಿಗೆ ಆ ಇಂಗ್ಲಿಷ್ ಮೀಡಿಯಂ ಇದ್ದಾಗ ಕೆಲವು ತುಂಬಾ ಜನ ಹುಡುಗರು, ಪ್ರತಿಭಾವಂತ ಹುಡುಗರು ಅಮೆರಿಕಾದಲ್ಲಿ ಎಲ್ಲ ಕೂಡ ಇವಾಗ ಡಾಕ್ಟರ್ಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಉದಾಹರಣೆಗಳು ನಮ್ಮಲ್ಲಿದೆ. ಅವ್ರ ಹೆಸರು ಬೇಕಾದ್ರೆ ನೀವು ಸಾಕಷ್ಟು ಹೇಳ್ತೀವಿ. ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿ ಅಮೆರಿಕದಲ್ಲಿ ಇವಾಗ ಕೆಲಸ ಮಾಡ್ತಾ ಇರೋರು, ಯುರೋಪ್ ರಾಷ್ಟ್ರಗಳಲ್ಲಿ ಕೆಲಸ ಮಾಡ್ತಾ ಇರೋರು ಇಂಗ್ಲಿಷ್ ಮೀಡಿಯಂ ಇದ್ದಾಗ ಸಾಕಷ್ಟು ಜನ ಇದ್ದೀವಿ. ಕಾಲಕ್ರಮೇಣ ಇಲ್ಲಿ ಇಂಗ್ಲಿಷ್ ಮೀಡಿಯಮ್ಮು ಇಲ್ದಿರ ಆಗೋಗಿದೆ. ಅದನ್ನ ನಾನು ಯಾವ ರೀತಿ ಆಗಿದೆ ಏನಾಗಿದೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇಂಗ್ಲಿಷ್ ಮೀಡಿಯಂ ಇದ್ದಾಗ ಒಂದು ಏನು ನಡೀತಾ ಇತ್ತು ಅನ್ನೋದನ್ನ ನಾನು ಊಹಿಸಬಲ್ಲೆ. ಯಾಕಂತ ಹೇಳಿದ್ರೆ ನಾವು ಪ್ರತಿಭಾವಂತ ಹುಡುಗರು ಇಲ್ಲಿಂದ ಹೋಗಿದ್ದಾರೆ ಅಂತ. ಆ ಇಂಗ್ಲಿಷ್ ಮೀಡಿಯಂ ಅಲ್ಲೂ ಕೂಡ ನಂದು ಏನಾಗಿತ್ತು ಅಂತ ಹೇಳಿದ್ರೆ ಸರ್, ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಧ್ಯಕ್ಷನಾದಾಗ ಇಮಿಡಿಯೇಟ್ ಆಗಿ ತಹಸೀಲ್ದಾರ್ ಇದು ಬಿ ಒ ಸಾಹೇಬರಿಗೆ ನಮ್ಗೆ ಇಂಗ್ಲಿಷ್ ಮೀಡಿಯಂ ಅದನ್ನು ಫಾಲೋ ಮಾಡಿರಲಿಲ್ಲ, ಏನಾಯ್ತು ಅಂತ ಹೇಳ್ಬಿಟ್ಟು ಆ ವರ್ಷ ನಾವು ತಗೊಳಕ್ಕಾಗಿದ್ದಿಲ್ಲ. ಈ ವರ್ಷ ನಾವು ಇಂಗ್ಲಿಷ್ ಮೀಡಿಯಂ ಶಾಲೆಯನ್ನ ಪ್ರಾರಂಭ ಮಾಡೋದಕ್ಕೆ ಹೈಸ್ಕೂಲಲ್ಲಿ ಇದು ಮಾಡಿದ್ವಿ. ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಇಲ್ಲೇ ಇದ್ದಾರೆ. ನನಗೇನಾದ್ರೂ ಇಲಾಖೆ ವತಿಯಿಂದ ಇಂಗ್ಲಿಷ್ ಮೀಡಿಯಂ ಏನಾದರೂ ನಮ್ಗೆ ಏನಾದರೂ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸರ್ಕಾರಿ ಮಾರ್ಗಸೂಚಿಗಳು ಏನಾದರೂ ಕೊಟ್ಟು ನೀವು ಇಂಗ್ಲಿಷ್ ಮೀಡಿಯಂ ಅನ್ನು ಮಾಡಿ ಅಂತ ಹೇಳಿದರೆ, ಇದೇ ಬಿಲ್ಡಿಂಗ್ ಅಲ್ಲಿ ನಾನು ಇಂಗ್ಲಿಷ್ ಮೀಡಿಯಂ ಅನ್ನ ಏಯ್ತಿಂದ ಮಾಡ್ತೀನಿ. ಒಂದೇ ಒಂದು ಪೈಸೆ ಫೀಸು ಶುಲ್ಕ ತಗೊಳ್ತೀರಾ, ಫ್ರೀಯಾಗಿ ಇಂಗ್ಲಿಷ್ ಎಜುಕೇಶನ್ ಕೊಡೋದಕ್ಕೆ ಈ ಸೊಸೈಟಿಯಲ್ಲಿ ಇಲಾಖೆಯ ಅನುಮತಿಗಳು ಏನಾದರೂ ಕೊಟ್ಟರೆ, ಯಾಕಂತ ಹೇಳಿದ್ರೆ ಇಲಾಖೆ ಅನುಮತಿಗಳು ಕೊಡಬೇಕು ಅಂತ ಹೇಳಿದ್ರೆ ಇವಾಗ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಬೇಕಾಗಿ ಬರ್ತಾ ಇದೆ. ಇಲಾಖೆಯವರು ಏನಾದರೂ ಕೊಟ್ಟರೆ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ಮಕ್ಕಳಿಗೂ ಏಯ್ತಿಂದ ನಾವು ಟೆಂತ್ ವರೆಗೂ ಉಚಿತವಾದಂಥ ಇಂಗ್ಲಿಷ್ ಮೀಡಿಯಂ ಶಾಲೆಯನ್ನು ಕೊಡ್ತೀವಿ. ಈ S V V rural education ಸೊಸೈಟಿನೇ ಇಲ್ದಿರೇ ಇದ್ರೆ ಮುಂದಿನ ಪೀಳಿಗೆಯಲ್ಲಿ ಇವಾಗ ಏನಾದರೂ ಈ ಥರದ ತೊಂದರೆಗಳು ಇಂಥವು ಏನಾದರೂ ಇದ್ರೆ ನಾವೇನು ಇವಾಗ ಸಂಕಲ್ಪ ಮಾಡಿ S P V rural education ಅಲ್ಲಿ ಇಂಗ್ಲಿಷ್ ಮೀಡಿಯಂ ಅನ್ನ ಇಲಾಖೆ ಅನುಮತಿ ಕೊಟ್ಟರೆ ನಾವು ಫ್ರೀಯಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೀವಿ. ನಮ್ಮನ್ನ ತಡೆದಿದ್ದಾರೆ. ಪ್ರೈವೇಟ್ ಸ್ಕೂಲ್ಗಳಲ್ಲಿ ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ನಿವಾಸಿಗಳಿಗೆ ಅವರೇನಾದ್ರೂ ಇಂಗ್ಲಿಷ್ ಮೀಡಿಯಂ ಓದಿಸ್ಬೇಕು ಅಂತ ಹೇಳಿದ್ರೆ ಉಳಿಸ್ಕೊಳ್ಳೋಕ್ಕೂ ಸಾಧ್ಯ ಆಗಲ್ಲ. ಒಂದು ಅರವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ರೂಪಾಯಿ ಒಂದು ಮಗು ಖರ್ಚು ಮಾಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಅಂತ ಪರಿಸ್ಥಿತಿಗಳನ್ನ ನಿಭಾಯಿಸಿ ಅದನ್ನ ಎದುರಿಸಬೇಕು ಅಂತ ಹೇಳಿದ್ರೆ S P V rural education society ಮಾತ್ರನೇ ಸಾಧ್ಯ ಆಗುತ್ತೆ. ಈ ಸಂಸ್ಥೆಯನ್ನ ಉಳಿಸ್ಬೇಕು, ಬೆಳೆಸಬೇಕು, ಮತ್ತೆ ಈ ಸಂಸ್ಥೆಯನ್ನ ಇನ್ನೂ ಒಂದು ಉನ್ನತ ಮಟ್ಟಕ್ಕೆ ಏಳಿಸ್ಬೇಕು. ನಾನು ಸತತವಾಗಿ ಅದ್ರ ಬಗ್ಗೆ ಪ್ರಯತ್ನ ಪಡ್ತಾ ಇದ್ದೀನಿ. ನಾನು ಹೇಳ್ತಾ ಇದ್ದೆ ಪದೇ ಪದೇ ನಾನು ಈ ಯಾಕಂತ ಹೇಳಿದ್ರೆ ನಾನು ಒಂದು ಹೇಳ್ಬಾರ್ದು ಅಂತಿದ್ದೆ. ನಮ್ಮ ತಂದೆಯವರು ಎಂ ಎಸ್ ಸುಬ್ಬಣ್ಣ ಅಂತ ಹೇಳ್ಬಿಟ್ಟು, ನಮ್ಮ ತಂದೆಯವರು ಇಂಗ್ಲೀಷ್ ಟೀಚರ್ ಆಗಿದ್ದರು ಮುಳಬಾಗಿಲು ಗೌರ್ಮೆಂಟ್ ಹೈಸ್ಕೂಲಲ್ಲಿ. ನಮ್ಮ ತಂದೆ ಶಾರದಾ ಮ ಇದು ಗರ್ಲ್ಸ್ ಹೈಸ್ಕೂಲ್ ಅಂತ ಹೇಳ್ಬಿಟ್ಟು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಓಪನ್ ಮಾಡಿದಾಗ ಆ ಹೈಸ್ಕೂಲ್ಗೆ ಫೌಂಡರ್ ಸೆಕ್ರೆಟರಿ ಆಗಿದ್ದರು. ನಮ್ಮ ತಂದೆಯವರು ಆಗಿನ ಕಾಲದಲ್ಲಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಟೈಪಿಂಗ್ ಕಲ್ತ್ಕೊಂಡ್ರೆ ವಿಧಾನಸೌಧದಲ್ಲಿ ಎಲ್ಲ ಕೂಡ ಒಂದು ಈ ಅಪಾಯಿಂಟ್ಮೆಂಟ್ ಸಿಗತ್ತೆ ಅಂತ ಹೇಳ್ಬಿಟ್ಟು ಯಾವ ವಿದ್ಯಾಭ್ಯಾಸ ಬಿಟ್ಬಿಟ್ಟು ಬೇರೆ ಏನು ಕೂಡ ಇರ್ತಾ ಇದ್ದಿಲ್ಲ. ಆ ವಿದ್ಯಾಭ್ಯಾಸದ ನಿಟ್ಟಿನಲ್ಲಿ ಒಂದು ಟೈಪಿಂಗ್ ಇನ್ಸ್ಟಿಟ್ಯೂಟ್ ಅನ್ನು ಸುರೇಶ್ ಇನ್ಸ್ಟಿಟ್ಯೂಟ್ ಆಫ್ ಕಾಮರ್ಸ್ ಅಂತ ಹೇಳ್ಬಿಟ್ಟು ಅರವತ್ತೇಳರಲ್ಲಿ ಓಪನ್ ಮಾಡಿದ್ದಾರೆ. ಅಲ್ಲಿ ಎಷ್ಟೋ ಜನ ಮಕ್ಕಳು ಓದಿದ್ದಾರೆ. ಆದರ್ಶವಾಗಿರ್ತೀನಿ. ಒಂದೇ ಒಂದು ನಯಾ ಪೈಸಾ ತಿಂದಿರುವಂಥ ಆರೋಪಗಳು ಯಾರಾದರೂ ಮಾಡಿದರೆ ಅದಕ್ಕೆ ದಿವಸ ಬರ್ತಾ ನಾನು ಅದನ್ನು ನಿರೂಪಣೆ ಮಾಡ್ಕೊತೀನಿ. ಯಾಕಂದ್ರೆ ಆ ರೀತಿ ಆರೋಪಗಳು ಇಲ್ಲಿವರೆಗೂ ಮಾಡಿಲ್ಲ, ಮಾಡೋದಕ್ಕೂ ನನ್ನ ಕ್ಯಾರೆಕ್ಟರ್ ನೋಡಿ ನಾವು ಯಾರನ್ನೂ ಹೇಳೋಕ್ಕೂ ಹೋಗೋದಿಲ್ಲ. ಈ ಸಂಸ್ಥೆ ಏನು ಬರುತ್ತೋ ಇದನ್ನೆಲ್ಲ ಕೂಡ ಬಡ ಮಕ್ಕಳಿಗೆ ಮತ್ತು ಇವ್ರಿಗೆ ಹಂಚ್ತೀನಿ. ಮತ್ತು ಈ ಟೀಚರ್ ಏನಿದ್ದಾರೋ, ಒಂದು ಅನ್ಎಂಪ್ಲಾಯ್ಮೆಂಟ್ ಅನ್ನೋ ಒಂದು ಕ್ರಿಟಿಕಲ್ ಟೀಚರ್ ಏನಿದ್ದಾರೋ ಅವ್ರು ಬೇರೆ ಕಡೆ ಏನಾದರೂ ಕೊಡ್ತಾ ಇರೋದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಕೊಟ್ಬಿಟ್ಟು ಅವ್ರನ್ನ ಅವ್ರನ್ನ ಇಟ್ಕೊಂಡು ಎಲ್ಲ ಒಂದು ವಿದ್ಯಾಭ್ಯಾಸನ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಗೆ ಹೇಳ್ತಿ ಸ್ಪಷ್ಟನೆಯನ್ನು ಕೊಟ್ಟು, ಏನಿದು ಸುದ್ದಿ ಮಾಧ್ಯಮಗಳಲ್ಲಿ ನಮ್ಮ ಸಂಸ್ಥೆ ಬಗ್ಗೆ ತಪ್ಪು ಪ್ರಚಾರ ಮಾಡಿದ್ದಾರೋ ಅದನ್ನೆಲ್ಲ ಕೂಡ ತಾವು ಗಮನ ಇಟ್ಟು ಕೇಳಿ ಸಾರ್ವಜನಿಕರನ್ನು ಕೇಳಬೇಕು ಅಂತ ಹೇಳ್ಬಿಟ್ಟು, ಮತ್ತು ಈ ಮುಂದಿನ ಪೀಳಿಗೆಯಲ್ಲೂ ಅಷ್ಟೇ ನಾವು ಹೈಸ್ಕೂಲಲ್ಲಿ ಇಂಗ್ಲೀಷ್ ಮೀಡಿಯಮನ್ನು ತರೋದಕ್ಕೆ ಪ್ರಯತ್ನ ಪಡ್ತೀವಿ. ನೀವು ಎಲ್ಲರೂ ಕೂಡ ಸಹಕಾರ ಕೊಡಿ. ಸಹಕಾರ ಕೊಟ್ಟಿದ್ದೀರಿ ಅಂತ ಹೇಳಿದ್ರೆ ಹೈಸ್ಕೂಲನ್ನು ನಾವು ಇಲಾಖೆ ಅನುಮತಿ ಏನಾದರೂ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಾವು ಫ್ರೀ ಎಜುಕೇಷನನ್ನು ನಮ್ಮ ಬಿಲ್ಡಿಂಗ್ಗೆ ಕೊಟ್ಟು ಫ್ರೀ ಎಜುಕೇಷನನ್ನು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಐದೂವರೆವರೆಗೂ ಖುದ್ದು ಮುತು ಮುತುವರ್ಜಿ ವ್ಯವಸ್ಥೆ ಮಾಡ ನಾನು ಮಾಡ್ತೀನಿ. ಆಮೇಲೆ ಸರ್ ನಮಗೆ ಇನ್ನೂ ಒಂದು ಇದುವರೆಗೂ ಏನು ನಡ್ಕೊಂಡು ಬಂದಿದೆಯೋ ಅದೆಲ್ಲ ಕೂಡ ಸಮಾಜಮುಖವಾದಂಥ ಒಂದು ಉದ್ದೇಶದಿಂದ ನಾವು ನಡ್ಕೊಂಡು ಬಂದಿದ್ದೀವಿ. ಅಪಪ್ರಚಾರಗಳಿಗೆ ಯಾವುದೂ ತಿಳ್ಕೊಳ್ಬೇಡಿ. ವಿಶೇಷವಾಗಿ ಹಳೆ ವಿದ್ಯಾರ್ಥಿಗಳಲ್ಲಿ ನನ್ನದೊಂದು ಮನವಿ, ನೀವು ಯಾವತ್ತೇ ಆಗಲಿ ಈ ಸಂಸ್ಥೆಯ ಬಗ್ಗೆ ಯಾರಾದರೂ ನಿಮಗೆ ಸಾರ್ ಈ ಥರ ಮಾಡ್ಬಿಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಪ್ರವೋಕ್ ಆಗಬೇಡಿ. ನನ್ನ phone number nine double four eight three six double three zero one, nine double four eight three six double three zero one. ಯಾರಾದರೂ ಆರೋಪ ಮಾಡಿದ್ದಾರೆ ಅಂತ ಹೇಳಿದ್ರೆ ದಯವಿಟ್ಟು ನನ್ನ ದೂರವಾಣಿ ಕರೆ ಮಾಡಿ. ಸ್ವೀಕರಿಸಿಲ್ಲ ಅಂತ ಹೇಳಿದಾಗ ಆ ನಂಬರ್ ಇದ್ದರೆ ನಾನೇ ಮತ್ತೆ ಫೋನ್ ಮಾಡಿ ಏನಪ್ಪ ಅಂತ ಹೇಳ್ಬಿಟ್ಟು ಕೇಳ್ತೀನಿ. ಕೇಳ್ಬಿಟ್ಟು ನಿಮ್ಗೆ ಯಾವುದೇ ವಿಧ ಸ್ಪಷ್ಟವಾದಂಥ ಒಂದು ವಿವರಣೆ ಬೇಕು ಅಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ ನಾನು ಪ್ರಾಮುಖ ಪ್ರಾಮಾಣಿಕವಾಗಿದ್ದೀನಿ, ಮತ್ತು ಶುದ್ಧ ಹಸ್ತದಿಂದ ಇದ್ದೀನಿ, ಮತ್ತು ನಮ್ಮ ಏನು ಮನಸ್ಸಾ ಇಚ್ಛೆಯಿಂದ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಲ್ಲ, ಅದನ್ನು ನಾನು ಚಾಚು ಮಾಡ್ತಾ ಇದ್ದೀನಿ. ನೀವು ಯಾರಾದರೂ ಫೋನ್ ಮಾಡಿ ನನಗೆ. ನಿಮ್ಗೆ ಯಾವುದಾದ್ರೂ ಇನ್ಫಾರ್ಮೇಷನ್ ಬೇಕಾದರೆ ನಾನು ಘಂಟಾಘೋಷವಾಗಿ ಎಲ್ಲರಿಗೂ ಕೊಡೋದಕ್ಕೆ ನಾನು ಸದಾ ಸಿದ್ಧನಿರ್ತೀನಿ ಅಂತ ಹೇಳ್ತಾ, ನಿಮಗೆ ಆಹ್ವಾನದಿಂದ ನಮ್ಮ Nangaliಶ್ರೀ ಗ್ರಾಮದ ಎಲ್ಲ ನಾಗರಿಕರ ಪರವಾಗಿ ಮತ್ತು ಈ ಆಜುಬಾಜು ಗ್ರಾಮಗಳೇನಿದೆ ನಮ್ಮ Nangaliಶ್ರೀ ಗ್ರಾಮದಲ್ಲಿ ಅವರ ಎಲ್ಲರ ಪರವಾಗಿ ನಿಮ್ಮೆಲ್ಲ ಸುದ್ದಿ ಮಾಧ್ಯಮಗಳಿಗೂ ನಮಸ್ಕಾರ.